ಹಾಯ್ ಹಲೋ, ಇವತ್ತಿನ ವಿಡಿಯೋಗೆ ತಮ್ಮೆಲ್ರಿಗೂ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತ್ಯಾಜ್ಯ ಅಂದರೆ ಏನು, ತ್ಯಾಜ್ಯದಲ್ಲಿ ಎಷ್ಟು ವಿಧ ಬರುತ್ತೆ, ತ್ಯಾಜ್ಯ ಎಲ್ಲಿ ಉತ್ಪಾದನೆ ಆಗುತ್ತೆ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೆ. ಆದರೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತ್ಯಾಜ್ಯದ ವಿಧಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಮೊದಲನೆಯದಾಗಿ ಹಸಿ ಕಸ, ವೆಟ್ ವೇಸ್ಟ್. ಈ ತ್ಯಾಜ್ಯ ಅಡುಗೆ ಮನೆ ಹಾಗೂ ತೋಟದಿಂದ ಉತ್ಪಾದನೆ ಆಗೋ ಕಸ. ಉದಾಹರಣೆಗೆ ತರಕಾರಿ ಸಿಪ್ಪೆಗಳು, ಹಣ್ಣುಗಳ ಸಿಪ್ಪೆಗಳು, ಉಳಿದ ಆಹಾರ ಪದಾರ್ಥ, ಎಲೆ ಇತ್ಯಾದಿ. ಎರಡನೇ ಕಸ ಒಣ ಕಸ, ಡ್ರೈ ವೇಸ್ಟ್. ಈ ತ್ಯಾಜ್ಯ ಬೇಗ ಭೂಮಿಯಲ್ಲಿ ಕೊಳೆಯದೆ ಹಾಗೂ ಮರುಬಳಕೆಗೆ ಸೂಕ್ತವಾದ ತ್ಯಾಜ್ಯ. ಉದಾಹರಣೆಗೆ ಪ್ಲಾಸ್ಟಿಕ್, ಗಾಜು, ಲೋಹ, ಕಾಗದ, ಬಾಟಲಿ, ಪ್ಯಾಕೆಟ್ಗಳು ಇತ್ಯಾದಿ. ಮೂರನೇ ಕಸ ಅಪಾಯಕಾರಿ ಕಸ, HazardousWaste. ಈ ಕಸ ಮಾನವನ ಆರೋಗ್ಯಕ್ಕೆ ಹಾಗೂ ಪರಿಸರಕ್ಕೆ ಹಾನಿ ಮಾಡುವಂತಹ ಕಸ. ಉದಾಹರಣೆಗೆ ಡೈಪರ್, ಪ್ಯಾಡ್, ಸಿರಂಜ್, ಬ್ಯಾಂಡೇಜ್ಗಳು, ಒಡೆದ ಗಾಜು ಪೀಸುಗಳು, ರಾಸಾಯನಿಕ ಬಾಟಲಿಗಳು ಇತ್ಯಾದಿ. ನಾಲ್ಕನೆಯದಾಗಿ ಎಲೆಕ್ಟ್ರಾನಿಕ್ ಕಸ, ಇ ವೇಸ್ಟ್. ಹಳೆಯದಾದ ಅಥವಾ ಹಾಳಾದ ಎಲೆಕ್ಟ್ರಾನಿಕ್ ಉಪಕರಣಗಳು. ಉದಾಹರಣೆಗೆ mobile, computer, T V, printer, charger, remote ಇತ್ಯಾದಿ. ಇವತ್ತಿನ ಈ ವಿಡಿಯೋದಲ್ಲಿ ನಾಲ್ಕು ತ್ಯಾಜ್ಯದ ವಿಧಗಳ ಬಗ್ಗೆ ತಿಳ್ಕೊಂಡ್ವಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಮನೆಯ ತ್ಯಾಜ್ಯವನ್ನು ಹೇಗೆ ವಿಂಗಡಣೆ ಮಾಡಬೇಕು ಎಂದು ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ Green Habits YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ತಪ್ಪದೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಿಕ್ಕ ಹೆಜ್ಜೆ ದೊಡ್ಡ ಬದಲಾವಣೆಯನ್ನು ತರ್ಬೋದು. ಧನ್ಯವಾದಗಳು.